Hello friends, welcome to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಒಂದು Free Trade Agreement ಅಥವಾ ಮುಕ್ತ ವ್ಯಾಪಾರ ಒಪ್ಪಂದಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ. ಯಾವ ಒಂದು ಕಾರಣಕ್ಕೆ ಇದು ಸುದ್ದಿನಲ್ಲಿತ್ತು ಅಂತ ನೋಡ್ತಾ ಬರೋದಾದ್ರೆ, ಇತ್ತೀಚೆಗೆ ಯು ಕೆ ಮತ್ತು ಭಾರತ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಮತ್ತು ಭಾರತ ರಾಷ್ಟ್ರಗಳು ಈ ಒಂದು ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಲ್ಪಟ್ಟಿದ್ದು, ಆ ಮೂಲಕ ಎರಡೂ ರಾಷ್ಟ್ರಗಳ ನಡುವಿನ ಒಂದು ಕಾರ್ಯತಂತ್ರದ ಒಂದು ಪಾಲುದಾರಿಕೆಯನ್ನ ಬಲಪಡಿಸುವಂತಹ ಕೆಲಸವನ್ನ ಮಾಡಲ್ಪಟ್ಟಿದೆ. ಆ ಮೂಲಕ ಎರಡೂ ರಾಷ್ಟ್ರಗಳಿಂದಾಗಿ ಲೈಕ್ ಮುಖ್ಯದಲ್ಲಿ ನಮ್ಮ ದೇಶಗಳ ನಡುವಿನ ಒಂದು ವ್ಯಾಪ್ ದ್ವಿಪಕ್ಷೀಯ ವ್ಯಾಪಾರ ಅಂತ ನಾವೇನ್ ಕರಿತೀವಿ, ಬೈಲ್ಯಾಟ್ರಲ್ ಟ್ರೇಡ್ ಅಂತ ನಾವೇನ್ ಕರಿತೀವಿ, ಈ ಇದು ವರ್ಷದಿಂದ ವರ್ಷಕ್ಕೆ ಮೂವತ್ನಾಲ್ಕು ಶತಕೋಟಿ ಕೋ ಡಾಲರ್ಗಳಷ್ಟು ಹೆಚ್ಚಿಸುವಂತಹ ಒಂದು ನಿರೀಕ್ಷೆಯನ್ನ ಹೊಂದಿಲ್ಲ. ಮುಕ್ತ ವ್ಯಾಪಾರ ಒಪ್ಪಂದ ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಇದು ಎರಡು ಅಥವಾ ಹೆಚ್ಚಿನ ದೇಶಗಳ ನಡುವಿನ ಒಂದು ಸಮಗ್ರ ವ್ಯಾಪಾರ ಒಪ್ಪಂದವಾಗಿದ್ದು, ಇವು ಸುಂಕಗಳನ್ನ ಆಮದು ಮತ್ತು ರಫ್ತು ಮೇಲಿರುವಂತಹ ನಿರ್ಬಂಧಗಳಂತಹ ವ್ಯಾಪಾರ ಅಡೆತಡೆಗಳನ್ನ ಕಡಿಮೆ ಮಾಡುವ ಅಥವಾ ಫುಲ್ ಅದನ್ನ ತೆಗೆದು ಹಾಕುವಂತಹ ಒಂದು ಒಪ್ಪಂದವೇ ಮುಕ್ತ ವ್ಯಾಪಾರ ಒಪ್ಪಂದ ಅಂತ ಕರಿತೀವಿ. ಅಂದ್ರೆ ಈ ಒಪ್ಪಂದ ಸುಂಕದ ರಿಯಾಯಿತಿಗಳನ್ನ ನೀಡುವ ಮೂಲಕ ಅಥವಾ ಸುಂಕೇತರವಾಗಿರುವಂತಹ ಅಥವಾ ನಾನ್ ಟ್ಯಾರಿಫ್ ಬ್ಯಾರಿಯರ್ಸ್ ಅಂತ ನಾವೇನ್ ಕರಿತೀವಿ, ಸುಂಕೇತರ ಅಡೆತಡೆಗಳನ್ನ ಕಡಿಮೆ ಮಾಡುವ ಮೂಲಕ ಮಾರುಕಟ್ಟೆಗಳಿಗೆ ಆದ್ಯತೆಯನ್ನ ಪ್ರವೇಶದ ಒಂದು ಆದ್ಯತೆಯ ಒಂದು ಪ್ರವೇಶವನ್ನ ನೀಡೋದೇ ಮುಕ್ತ ವ್ಯಾಪಾರ ಒಪ್ಪಂದ. ಅದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ಎರಡು ದೇಶಗಳ ನಡುವೆ ಒಂದು ಲೈಕ್ ಒಂದು ಪ್ರಾಡಕ್ಟ್ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಆಗಬೇಕು ಅಂತ ಅಂದ್ರೆ ಯೂಶ್ವಲಿ ಒಂದಷ್ಟು ಸುಂಕಗಳನ್ನ, ಕಸ್ಟಮ್ಸ್ಗಳನ್ನ, ಟ್ಯಾಕ್ಸ್ಗಳನ್ನ ಪೇ ಮಾಡಬೇಕಾಗತ್ತೆ. ಸೊ ಅದನ್ನ ಈ ಒಪ್ಪಂದ ಮೂಲಕ ಏನಾಗುತ್ತೆ, ಸೊ ನೀ ಈ ಪ್ರಾಡಕ್ಟ್ಗಳನ್ನ ನಮಗೆ ಸೆಲ್ ಮಾಡು, ನಾವು ಈ ಪ್ರಾಡಕ್ಟ್ಗಳನ್ನ ನಿಮಗೆ ಸೆಲ್ ಮಾಡ್ತೀವಿ, ಬಟ್ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಟ್ಯಾರಿಫ್ಗಳನ್ನ ಬೇಡ ಸೊ ಅಂತ ಹೇಳಿ ಇಬ್ಬರು ಮಾತಾಡ್ಕೊಂಡು ಒಂದು ಒಪ್ಪಂದಕ್ಕೆ ಬರೋದ್ರ ಮೂಲಕ ಇರುವಂತಹ ವ್ಯಾಪಾರಕ್ಕಿರುವಂತಹ ಅಡೆತಡೆಗಳನ್ನು ತೊಡೆದು ಹಾಕುವುದೇ ಈ ಒಂದು ಮುಕ್ತ ವ್ಯಾಪಾರ ಬರ್ತೀವಿ. ಈ ಒಂದು ಮುಕ್ತ ವ್ಯಾಪಾರದ ಪ್ರಮುಖ ಲಕ್ಷಣಗಳು ಯಾವ್ಯಾವು ಅಂತ ಬಂದಾಗ, ಎಫ್ ಟಿ ಎ ಅಂತ ನಾವೇನ್ ಕರಿತೀವಿ, Free Trade Agreement ಅಂತ ಏನ್ ಕರಿತೀವಿ. ಸರಕು ವ್ಯಾಪಾರಗಳು ಅಂತ ಬಂದಾಗ ಕೃಷಿ ಆಗಿರ್ಬೋದು ಅಥವಾ ಕೈಗಾರಿಕಾ ಉತ್ಪನ್ನಗಳಾಗಿರ್ಬೋದು ಅಥವಾ ಒಂದು ಸೇವಾ ವ್ಯಾಪಾರಕ್ಕೆ ಅಂತಾನೂ ಕೂಡ ಕರಿತೀವಿ, ಬ್ಯಾಂಕಿಂಗು, I T ಅಂತ ನಿರ್ಮಾಣಗಳಿಗೆ ಒಳಗೊಂಡಿರುತ್ತೆ. ಅಂಡ್ ಸುಧಾರಿತ ಎಫ್ ಟಿ ಎಗಳು ಯೂಶಲಿ ಇದಕ್ಕಿಂತ ಒಂದಷ್ಟು ಸುಧಾರಿತವಾದಂತಹ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳು ಹೂಡಿಕೆ ಆಗಿರ್ಬೋದು, ಬೌದ್ಧಿಕ ಆಸ್ತಿ ಹಕ್ಕುಗಳಾಗಿರ್ಬೋದು, ಸರ್ಕಾರಿ ಸಂಗ್ರಹಣೆ ಆಗಿರ್ಬೋದು ಅಥವಾ ಸ್ಪರ್ಧಾ ನೀತಿಯ ಒಂದು ಅಧ್ಯಯನಗಳು ಕೂಡ ಒಳಗೊಂಡಿರುತ್ತೆ ಅನ್ನೋದು ನೋಡ್ತಾ ಬರ್ಬೇಕು. ಇನ್ನು ಮುಖ್ಯವಾಗಿ ವ್ಯಾಪಾರದ ಒಂದು ಒಪ್ಪಂದದ ವಿಧಗಳನ್ನ ನೋಡ್ತಾ ಬಂದಾಗ ಮುಖ್ಯವಾಗಿ ನಾವು ಐದು ತರದ ಒಂದು ವ್ಯಾಪಾರದ ವಿಧಗಳನ್ನ ನೋಡ್ತಾ ಬರ್ತೀವಿ. ಅದ್ರಲ್ಲಿ ಮೊದಲಿಗೆ ಪಾರ್ಷಿಯಲ್ ಸ್ಕೋಪ್ ಅಗ್ರಿಮೆಂಟ್ ಅಂತ ಕರಿತೀವಿ, ಬಹುಶಃ ವ್ಯಾಪ್ತಿ ಒಪ್ಪಂದಗಳು ಅಂತ ಕನ್ನಡದಲ್ಲಿ ಕೂಡ ಕರ್ಕೋಬಹುದು. ಈ ಒಂದು ಒಪ್ಪಂದದಲ್ಲಿ ಸೀಮಿತ ಸಂಖ್ಯೆಯ ಒಂದು ಸರಕುಗಳ ಮೇಲೆ ಒಪ್ಪಂದವನ್ನ ಕೇಂದ್ರೀಕರಿಸುವಂತಹ, ಒಪ್ಪಂದವನ್ನ ಮಾಡಿಕೊಳ್ಳುವಂತಹ ಒಂದು ಒಪ್ಪಂದವೇ ಪಾರ್ಷಿಯಲ್ ಸ್ಕೇಲ್ ಒಪ್ಪಂದ ಅಂತ ನಾವು ಕರೆಯುವಂಥದ್ದು. ಇನ್ನು ಎರಡನೇದು ಬಂದು Free Trade Agreement ಅಂತ ಕರಿತೀವಿ. ಈ ಒಂದು Free Trade Agreement ಅಲ್ಲಿ ವೈಯಕ್ತಿಕವಾಗಿ ಎರಡು ದೇಶಗಳ ನಡುವೆ ಸುಂಕಕ್ಕೆ ಸಂಬಂಧಪಟ್ಟಂತಹ ನೀತಿಗಳನ್ನ ತೆಗೆದು ಹಾಕುವಂತಹ ಅಥವಾ ತೊಡೆದು ಹಾಕುವಂತಹ, ಕಮ್ಮಿ ಮಾಡುವಂತಹ ಸದಸ್ಯ ರಾಷ್ಟ್ರಗಳ ನಡುವಿನ ಒಂದು ಒಪ್ಪಂದವನ್ನ Free Trade Agreement ಅಂತ ಕರಿತೀವಿ. ಅಂಡ್ ಕಸ್ಟಮ್ ಯೂನಿಯನ್ ಅಂತ ನೆಕ್ಸ್ಟ್ ಒಂದು ಬರುತ್ತೆ. ಆ ಒಂದು ಕಸ್ಟಮ್ ಯೂನಿಯನ್ ಅಲ್ಲಿ ಸಾಮಾನ್ಯವಾದಂತಹ ಒಂದು ಬಾಹ್ಯ ಸುಂಕವನ್ನ, ಅಂದ್ರೆ ಪ್ರಾದೇಶಿಕವಾಗಿ ಒಂದಷ್ಟು ರಾಷ್ಟ್ರಗಳು ಸೇರಿಕೊಂಡು ಬಾಹ್ಯ ಸುಂಕವನ್ನ ಒಳಗೊಂಡಿರೋ ಮೂಲಕ ಅದನ್ನ ಕಸ್ಟಮ್ ಯೂನಿಯನ್ ಅಂತ ಕರಿತೀವಿ. ಅಂಡ್ ಸಾಮಾನ್ಯ ಮಾರುಕಟ್ಟೆ ಅಥವಾ ಕಾಮನ್ ಮಾರ್ಕೆಟ್ ಅಂತ ಕರಿತೀವಿ. ಒಂದಷ್ಟು ರಾಷ್ಟ್ರಗಳು ಸೇರ್ಕೊಂಡು, ಅಂದ್ರೆ ಒಂದೇ ಪ್ರದೇಶದಲ್ಲಿರುವಂತಹ ಒಂದಷ್ಟು ರಾಷ್ಟ್ರಗಳು ಸೇರ್ಕೊಂಡು ಒಂದು ಕಾಮನ್ ಮಾರ್ಕೆಟ್ ಅನ್ನ ಎಸ್ಟಾಬ್ಲಿಷ್ ಮಾಡೋದ್ರ ಮೂಲಕ ಸರಕುಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು ಅಥವಾ ಉತ್ಪಾದನಾ ಅಂಶಗಳ ಒಂದು ಮುಕ್ತವಾದಂತಹ ಚಲನೆಯನ್ನ ಹೊಂದಿರುವಂತಹ ಒಂದು ಮಾರುಕಟ್ಟೆಯನ್ನ ಸಾಮಾನ್ಯ ಅಥವಾ ಕಾಮನ್ ಮಾರ್ಕೆಟ್ ಅಂತ ನಾವು ಕರ್ಕೋತಾ ಬರ್ತೀವಿ. ನೆಕ್ಸ್ಟ್ ಎಕನಾಮಿಕ್ ಯೂನಿಯನ್ ಅಂತ ಕರ್ಕೋತೀವಿ. ಸದಸ್ಯ ರಾಷ್ಟ್ರಗಳ ನಡುವೆ ಒಂದು ಸ್ಥೂಲ ಆರ್ಥಿಕ ಮತ್ತು ವಿನಿಮಯ ದರವನ್ನ ನೀತಿಯನ್ನ ಹೊಂದಿರುವಂತಹ ಒಂದು ರಾಷ್ಟ್ರಗಳ ಗುಂಪನ್ನ ನಾವು ಆರ್ಥಿಕ ಒಕ್ಕೂಟ ಅಂತಲೂ ಕೂಡ ಕರೀತಾ ಬರ್ತೀವಿ. ಇದಿಷ್ಟು ವ್ಯಾಪಾರ ಒಪ್ಪಂದದ ಒಂದು ಬರುವಂತದ್ದು. ಅಂಡ್ ಭಾರತದ ಒಂದು ಪ್ರಮುಖ ವ್ಯಾಪಾರ ಒಪ್ಪಂದಗಳು ಯಾವ್ಯಾವ ಅಂತ ಬಂದಾಗ ಆಸಿಯಾನ್ ಮತ್ತು ಭಾರತದ ಎಫ್ ಟಿ ಎ ಆಗಿರ್ಬೋದು, ಅಥವಾ ಭಾರತ ಮತ್ತು ದಕ್ಷಿಣ ಕೊರಿಯಾ ಎಫ್ ಟಿ ಎ ಆಗಿರ್ಬೋದು, ಭಾರತ ಮತ್ತು ಯು ಕೆ ಆಗಿರ್ಬೋದು, ಅಂಡ್ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನೊಂದಿಗೆ ಹೊಂದಿರುವಂತಹ ಪ್ರಸ್ತಾಪಿತ ಒಂದು ಒಪ್ಪಂದಗಳನ್ನು ಕರಿತೀವಿ. ಅಂಡ್ ಎಫ್ ಟಿ ಎಗಳಿಂದ ಆಗುವಂತಹ ಪ್ರಯೋಜನಗಳು ಬಂದಾಗ Free Trade Agreement ಮಾಡಿಕೊಂಡಷ್ಟು ಅಥವಾ ಏನ್ ನಾವು ಈ ಒಪ್ಪಂದಗಳನ್ನ ಮಾಡ್ಕೊಳ್ತಾ ಮೂಲಕ ರಫ್ತು ಮತ್ತು ಮಾರುಕಟ್ಟೆ ಪ್ರವೇಶವನ್ನು ಹೆಚ್ಚಿಸುತ್ತೀವಿ. ಅಂಡ್ ವಿದೇಶಿ ಹೂಡಿಕೆಯನ್ನ ಹೆಚ್ಚಳ ಮಾಡುವಂಥದ್ದು, ರಾಷ್ಟ್ರಗಳ ನಡುವೆ ಒಂದು ವ್ಯಾಪಾರ ಸಂಬಂಧವನ್ನ ವೈವಿಧ್ಯಗೊಳಿಸುವಂತಹ ಡೈವರ್ಸಿಫೈಡ್ ಮಾಡುವಂತಹ ಕೆಲಸಗಳಾಗಿರ್ತವೆ. ಉದ್ಯೋಗ ಮತ್ತು ಆರ್ಥಿಕ ಬೆಳವಣಿಗೆಯನ್ನ ಸೃಷ್ಟಿಸುತ್ತೆ ಅಥವಾ ಹೆಚ್ಚಿಸುತ್ತೆ ಅನ್ನೋದು ಕೂಡ ನಾವು ಈ ಇರುವಂತಹ ಒಂದಷ್ಟು ಪ್ರಯೋಜನಗಳು. ಅಂಡ್ ಈ ಭಾರತ ಮತ್ತು ಯು ಕೆ ಒಂದು ವ್ಯಾಪಾರ ಒಪ್ಪಂದವನ್ನು ನೋಡ್ತಾ ಬರೋದಾದ್ರೆ ಮೊದಲಿಗೆ ಗುರಿ ಏನು ಈ ಎರಡು ರಾಷ್ಟ್ರಗಳ ನಡುವಿನ ಒಪ್ಪಂದ ಅಂತ ನೋಡ್ತಾ ಬಂದಾಗ ವ್ಯಾಪಾರ ಮತ್ತು ವಾಣಿಜ್ಯ ವ್ಯಾಪಾರಗಳು ಏನಿದೆ ಈ ಒಂದು ಹೂಡಿಕೆಯನ್ನ ಹೆಚ್ಚಳ ಮಾಡುವಂಥದ್ದು. ಅಂದ್ರೆ ಯೂಶಲಿ ಏನೋ ಲೈಕ್ ವಾಣಿಜ್ಯ ವ್ಯಾಪಾರದಲ್ಲಿ ಒಂದಷ್ಟು ಏನು ಭಾರತದಲ್ಲಿ ಈ ಭಾರತದಿಂದ ಕಳಿಸುವಂತಹ ಏನು ಸಿದ್ಧ ಉಡುಪುಗಳಾಗಿರ್ಬೋದು, ಜವಳಿಗಳಾಗಿರ್ಬೋದು, ಪಾದರಕ್ಷೆಗಳಾಗಿರ್ಬೋದು, ಆಟೋಮೊಬೈಲ್ಸ್ ಆಗಿರ್ಬೋದು, ಸಮುದ್ರ ಉತ್ಪನ್ನಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೂಡಿಕೆಯನ್ನು ಹೆಚ್ಚಳ ಮಾಡುವಂಥದ್ದು, ತಂತ್ರಜ್ಞಾನವನ್ನ, ಆರೋಗ್ಯ ರಕ್ಷಣೆಯನ್ನ, ಶಿಕ್ಷಣದಲ್ಲಿ ಅವಕಾಶವನ್ನು ವಿಸ್ತರಿಸುವಂಥದ್ದು, ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರ ಒಂದು ಸುಲಭವಾದಂತಹ ಚಲನೆಯನ್ನ ಆ ದೇಶಕ್ಕೆ ಯು ಕೆಗೆ ಹೋಗುವಂಥದ್ದು ಅಥವಾ ಯು ಕೆಲಿರೋರು ಇಲ್ಲಿಗೆ ಬರುವಂಥದ್ದು, ಆ ಚಲನೆಯನ್ನ ಕೈಗೊಳ್ಳೋದಕ್ಕೆ ಸುಲಭವನ್ನ ಮಾರ್ಗವನ್ನ ಕಂಡುಹಿಡಿಯುವಂಥದ್ದು ಈ ಒಂದು ಒಪ್ಪಂದದ. ಎಫ್ ಟಿ ಎ ಇಂದಾಗಿ ಭಾರತಕ್ಕಾಗುವಂತಹ ಲಾಭಗಳು ನೋಡ್ತಾ ಬಂದಾಗ ವ್ಯಾಪಾರಕ್ಕೆ ಅಥವಾ ವಾಣಿಜ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಮುಖವಾಗಿ ಲಾಭವನ್ನು ಕಾಣ್ತಾನೆ ಬರ್ತೀವಿ. ಅದ್ರ ಜೊತೆಗೆ ಸುಂಕ ಕಡಿತದ ಪ್ರಯೋಜನಗಳು ಅಂತ ನಾವು ಕರಿತೀವಿ. ಅಂದ್ರೆ ಕಸ್ಟಮ್ಸ್ ಅನ್ನ ಕಟ್ ಮಾಡೋದ್ರ ಮೂಲಕ six point one billion dollar ಅಷ್ಟು ಮೌಲ್ಯಗಳ ಒಂದು ಸರಕುಗಳ ಮೇಲಿನ ಸುಂಕ ಕಡಿತದಿಂದ ಸುಂಕವನ್ನ ಕಡಿತವನ್ನ ಭಾರತ ಪಡೆಯುತ್ತೆ ಅನ್ನುವಂಥದ್ದು. ಅಂಡ್ ಮಾರುಕಟ್ಟೆ ಪ್ರವೇಶಗಳಾಗಿರ್ಬೋದು ಅಥವಾ ಹೆಚ್ಚಿನ ಹೂಡಿಕೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಭಾರತಕ್ಕೆ ಆಗುವಂತಹ ಪ್ರಯೋಜನಗಳು ಅಂತ ಕರಿತೀವಿ. ಅಂಡ್ you ಕೆಗೆ ಯಾವಾಗುತ್ತೆ ಅಂತ ಅಂತ ಅಂದ್ರೆ ಭಾರತದಲ್ಲಿ ಯು ಕೆ ಪ್ರಾಡಕ್ಟ್ಗಳು ಏನೇನಿದೆ ಅವು ಭಾರತಕ್ಕೆ ಸುಂಕರಹಿತವಾಗಿ ಭಾರತೀಯ ಮಾರುಕಟ್ಟೆಗೆ ಬರೆಯುತ್ತೆ ಬರುತ್ತವೆ ಅನ್ನುವಂಥದ್ದು. ಅಂಡ್ ಎಷ್ಟೋ ಪ್ರಾಡಕ್ಟ್ಗಳು ಈಗಲೂ ಕೂಡ ಭಾರತದ ಒಂದು ಮಾರುಕಟ್ಟೆಯಲ್ಲಿ ಎಸ್ಟಾಬ್ಲಿಷ್ ಮಾಡ್ಕೊಂಡಿಲ್ಲ ಯು ಕೆ ಪ್ರಾಡಕ್ಟ್ಗಳು, ಅವನ್ನ ನಾವು ನೋಡ್ತಾ ಬರ್ತೀವಿ. ಇನ್ನು ಏನು what are like ಏನು ಸವಾಲುಗಳು ಏನಿದೆ ಅಂತ ಬಂದಾಗ ಸುಂಕಕ್ಕೆ ಸಂಬಂಧಪಟ್ಟಂತಹ ಒಂದೇನು ಮಾತುಕತೆಗಳಿದೆ ಅದು ಅಷ್ಟು ಕ್ಲಿಯರ್ ಆಗಿ ಆಗ್ತಾ ಇಲ್ಲ ಅನ್ನುವಂಥದ್ದು. ಅಂಡ್ ವೀಸಾ ಆಗಿರ್ಬೋದು ಅಥವಾ ಚಲನಶೀಲತೆಗೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಸ್ಯೆಗಳಾಗಿರುವಂಥದ್ದು, ದ್ವಿ ಏನು ದ್ವಿಪಕ್ಷೀಯ ಹೂಡಿಕೆ ಒಪ್ಪಂದಗಳಾಗಿರುವಂಥದ್ದು ಅಥವಾ ನಿಯಂತ್ರಕ ಅಡೆತಡೆಗಳಾಗಿರ್ಬೋದು ಅಂಡ್ ಭೌಗೋಳಿಕ ರಾಜಕೀಯ ಅಂಶಗಳು, ಇವೆಲ್ಲವೂ ಕೂಡ ಭಾರತ ಮತ್ತು ಯು ಕೆ ನಡುವಿನ ಒಂದು ವ್ಯಾ ಮುಕ್ತ ವ್ಯಾಪಾರ ಒಪ್ಪಂದಕ್ಕಿರುವಂತಹ ಅಡಚಣೆಗಳು ಅಥವಾ ಸವಾಲುಗಳು ಅಂತಾನೆ ನಾವು ನೋಡ್ತಾ ಬರ್ಬೇಕಾಗತ್ತೆ. ನೋಡಿದ್ರೆ what are the like solutions ಏನು ಅಥವಾ ಪರಿಹಾರ ಮಾರ್ಗಗಳೇನು ಅಂತ ನೋಡ್ತಾ ಬಂದಾಗ ನಾವು ಇರುವಂತದ್ದು ಸೊ ಸಮತೋಲಿತವಾದಂತಹ ಸುಂಕ ಕಡಿತವನ್ನ ಮಾಡುವಂಥದ್ದು, ಮಾರುಕಟ್ಟೆ ಪ್ರವೇಶವನ್ನ ವರ್ಧಿಸುವಂಥದ್ದು ಅಥವಾ ಅವನ್ನೆರಡನ್ನೂ ಕೂಡ ಇನ್ಕ್ರೀಸ್ ಮಾಡುವಂತಹ, ಹೂಡಿಕೆಯ ರಕ್ಷಣೆಯನ್ನು ಅಂತಿಮಗೊಳಿಸುವಂಥದ್ದು, ವಲಯ ನಿರ್ದಿಷ್ಟವಾದಂತಹ ಸಹಕಾರವನ್ನು ಕೈಗೊಳ್ಳುವಂಥದ್ದು ಕೂಡ ನಾವು ಮಾಡಬೇಕಾಗಿದೆ ಅನ್ನುವಂಥದ್ದು ನೀವು ನೋಡ್ಬೇಕಾಗಿರುತ್ತೆ. ಸೊ ಇದಿಷ್ಟು ಎಫ್ ಡಿಗೆ ಏನು ಒಪ್ಪಂದಕ್ಕೆ ಅಥವಾ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.